ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲಿರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ನಮಗೊಂದು ಮಾರುತಿ ಸುಜುಕಿ ಆಲ್ಟೋ ಗಾಡಿ ಕಳಿಸ್ಕೊಡಿದ್ರಿ ಸರ್, ಸೇಲ್ಗಿದೆ ಅಂತ.
ಹೌದು ಸರ್, ಇದೆ ಸರ್.
ಇದು LXI ವೇರಿಯಂಟಾ, VXI variant sir?
Sir, LXI ಇದೆ ಸರ್ ಇದು.
ಹೌದಾ?
ಹೌದು.
ಓಕೆ, ಮಾಡಲ್ ಏನೈತ್ರಿ ಸರ್?
2010 ಮಾಡಲು, ಸೆಕೆಂಡ್ ಓನರ್ ಗಾಡಿ ಇದೆ.
2010 ಮಾಡಲು, ಸೆಕೆಂಡ್ ಓನರ್ ನೀವು ಇದ್ದೀರಾ, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಓಕೆನಾ?
ಹೌದು ಸರ್, ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
1,01,000 ಓಡಿದೆ ಸರ್ ಗಾಡಿ ಇದು.
ಕರೆಕ್ಟು 1,01,000 ರನ್ನಿಂಗ್ ಓಡೈತೆ ರೀ?
ಹೌದು ಸರ್. ಹೌದು sir.
Sir, genuine recorded showroom history ಇದೆಯಾ?
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಹೌದಾ?
ಹೌದು.
ಓಕೆ ಸರ್, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ ಸರ್?
ಗಾಡಿ ಎಲ್ಲ ಒರಿಜಿನಲ್ ಇದೆ, ಹೊಸ ಟೈರ್ಸ್ ಇದೆ ಗಾಡಿಯಲ್ಲಿ. ಫ್ರೆಶ್ FC ಇದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ. ಗಾಡಿ ತುಂಬ ಚೆನ್ನಾಗಿದೆ ಸರ್, ನೀಟ್ ಕಂಡೀಷನ್ ಆಗಿದೆ ಗಾಡಿ.
ಓಕೆ, ಟೈರ್ ಬಂದುಬಿಟ್ಟು ಹೊಸ ಹಾಕ್ಸಿದಾರ?
ಹೊಸದು ಹೊಸದು ಸರ್, ಟೈರ್ಸ್ ಎಲ್ಲ ಹೊಸ.
ಓಕೆ, ಹೊಸ ಹೊತ್ತಂದರೆ ಒಂದು 90% ಸಿಗುತ್ತಾ ಸರ್?
ಖಂಡಿತ ಸರ್, ಖಂಡಿತ.
ಓಕೆ, ವಿತ್ ಓಕೆ ಸರ್, ವಿತ್ ಸ್ಟೇಪ್ನಿನ್ ಜೊತೆಗೆ?
90% ಇದೆ ಟೈರ್. ಹೌದು ಸರ್, ಹೌದು ಹೌದು.
ಓಕೆ ಸರ್, ಇವಾಗ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಶೋರೂಮ್ ಮೇಂಟೆನೆನ್ಸೇ ಮಾಡಿಸಿದಾರಾ?
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ ಸರ್, ಎಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಗಾಡಿ.
ಓಕೆ ಸರ್, ಅದು ಬಿಟ್ಟರೆ ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ?
ಇಲ್ಲ ಸರ್, ಇಲ್ಲ ಸರ್, ಎಲ್ಲ ಒರಿಜಿನಲ್ ವೆಹಿಕಲ್ಸ್ ನಾವು ಮಾರೋದು.
ಹಾಂ ಹಾಂ ಓಕೆ.
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ, ಗಾಡಿ ಚೆನ್ನಾಗಿದೆ, ತುಂಬ ಮಿಂಟ್ ಕಂಡೀಷನ್ ಆಗಿದೆ.
ಓಕೆ ಸರ್, ಗಾಡಿಯಲ್ಲಿ ಏನು ಮಾತಾಡಲಿಕ್ಕಿಲ್ಲ, ಅಷ್ಟು ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಇಲ್ಲ ಇಲ್ಲ ಸರ್, ಅಷ್ಟು ಕಂಡೀಷನ್ ಆಗಿದೆ ಸರ್ ಗಾಡಿ.
ಓಕೆ ಸರ್, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್?
ಸರ್, 20 ಮೇಲೆ ಬರುತ್ತೆ ಸರ್ ನಿಮಗೆ ಮೈಲೇಜ್.
20+ ಮೇಲೇ ಬರುತ್ತಾ?
ಹೌದು ಸರ್, 20+ ಬರುತ್ತೆ ನಿಮಗೆ.
ಓಕೆ ಸರ್, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ ಸರ್?
ಇಲ್ಲ ಸರ್, ಶೋರೂಮಿಂದ ಏನು ಬಂದಿದೆ ಅದೇ ಸರ್.
ಹೌದಾ?
ಹೌದು ಸರ್, ಸ್ಟಾಕ್ ಕಂಡೀಷನ್ ಇರೋದು.
ಓಕೆ ಸರ್. ಹ್ಞೂ ಹ್ಞೂ ಹ್ಞೂ
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಏನು ಮಾಡಿಸಿಲ್ಲ, ಕಂಪ್ನಿಯಿಂದ ಏನು ಬಂದಿದೆ ಶೋರೂಮಿಂದ ಅದೇ ಇರೋದು.
ಓಕೆ, ಗಾಡಿ ಒಳಗೆ ಇವಾಗ ಇಂಟೀರಿಯರು ಒಳಗಡೆ ಪವರ್ ವಿಂಡೋ ಅಂತೆಲ್ಲ ಹಾಕ್ಸಿರ್ತಾರಲ್ಲ, ಫ್ರಂಟ್ ಸೈಡ್ ಆಗಿರ್ಬೋದು, ಈ ಥರ ನಿಮ್ಮದು ಏನಾರ ಹಾಕ್ಸಿದ್ದೀರಾ ಅಂತ?
ಇಲ್ಲ ಇಲ್ಲ, ಏನು ಹಾಕ್ಸಿಲ್ಲ ಸರ್.
ಓಕೆ ಸರ್, ಅದು ಬಿಟ್ಟರೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ ಸರ್?
ಇದೆ ಸರ್, ಇದೆ ಇದೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಓಕೆ.
AC ಎಲ್ಲ ರನ್ನಿಂಗ್ ಇದೆ.
ಓಕೆ,
ಸೀಟ್ ಕವರ್ಸ್ ಎಲ್ಲ ಹಾಕ್ಸಿರೋದಿದೆ, ಎಲ್ಲ ಚೆನ್ನಾಗಿದೆ ಸರ್, ಗಾಡಿ ತುಂಬ ಚೆನ್ನಾಗಿದೆ.
ಓಕೆ ಸರ್, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಇವಾಗ ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ ಅಂತ ಹೇಳ್ತಿದ್ದಾರೆ, FC ಒಂದು ರನ್ನಿಂಗ್ ಇದೆ ಅಂತ ಹೇಳ್ತಾರೆ, ಹೌದಾ?
ಹೌದು ಸರ್, ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ರೇಟ್ ಏನು ಕೋಟ್ ಮಾಡ್ತಾಯಿದ್ದೀರಿ ಸರ್?
ಸರ್, 2,05,000 ಹೇಳ್ತಾ ಇರೋದು.
ಓಕೆ.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಗಾಡಿ.
ಓಕೆ, ಮಾಡಲ್ ಬಂದುಬಿಟ್ಟು 2010 ಮಾಡಲು, ನೀವು ಸೆಕೆಂಡ್ ಓನರ್ ಅಂದ್ರಲ್ಲ?
ಹೌದು ಸರ್.
ಓಕೆ, 2,10,000 ರೇಟ್ ಕೋಟ್ ಮಾಡ್ತಾಯಿದ್ರೆ ಇವಾಗ ಏನು ಇನ್ಶೂರೆನ್ಸ್ ಕಟ್ ಕೊಡೋದು ಹೇಳ್ತಾ ಇದ್ದಾರೆ ಸರ್, ಏನು ತೊಗೊಂಡ್ರೆ ಕಟ್ಕೋಬೇಕು ಇನ್ಶೂರೆನ್ಸ್?
ವಿತ್ ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀವಿ ಸರ್.
ಹೌದಾ? ಅಂದರೆ ನೆಗೆಶ್ವಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ ಎರಡು ಹತ್ತರಲ್ಲಿ?
ಸ್ವಲ್ಪ ನೆಗೆಷಿಯಬಲ್ ಮಾಡಿಕೊಡ್ತೀನಿ ಸರ್.
ಮಾಡಿಕೊಡ್ತೀರಾ?
ಹ್ಞೂ, ವ್ಯಾಪಾರಕ್ಕೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಗಾಡಿ.
ಅಂದರೆ ಒಂದು ರೇಟ್ ಏನು ಮಾಡಿಕೊಡ್ತೀರಾ ಅಂತ?
ಅದು ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀನಿ ಸರ್.
ಆದಷ್ಟು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವರಿಗೆ?
ಖಂಡಿತ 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 ಸರ್, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತೀನಿ.
ಓಕೆ ಸರ್, ಇದು ಗಾಡಿ ಇರುವಂಥ location sir?
Bengaluru sir, BTM Layout, 7th stage.
Okay sir, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಸರ್, ಇದೆ ನಮ್ಮ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ ಸರ್, ಖಂಡಿತ sir.
Okay sir, okay, thank you.